ಈ ಸಿನಿಮಾ ನೂರು ದಿನ ಓಡ್ಲಿ.
ಭಾರಿ ಪಿಕ್ಚರ್.
ಮಾತಾಡ ಮಾತಾಡ.
ಒಂದು ನೂರು ದಿನ ಹೊಡೆದ್ರು ಬೇಸರ ಇಲ್ಲ. ಜೈ ಭೀಮ್.
ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು. ಎಲ್ಲರೂ ಮನೆ ಮನೆಗೆ ಒಬ್ಬ ಈ ತರ ಸಂದೇಶ ಅವ್ರು ಇರ್ಬೇಕಂತ ನಾವು ಹೇಳ್ತೇವೆ. ಜೈ ಭೀಮ್.
ಆಗಿದೆ. ನಮ್ಮ ಜನಗಳು ತುಂಬಾ ತಿಳ್ಕೋಬೇಕಾದ ಸಂದೇಶವನ್ನು ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ತುಂಬಾ ಸೂಪರ್ ಆಗಿದೆ.
ಹೇಳ್ಕೊಟ್ಟಿರೋದು ನಾವು, ಕಲಿಯೋದನ್ನ ಹೇಳ್ಕೊಟ್ಟಿರೋದು ನಾವು ಭಾರತ ದೇಶಕ್ಕೆ. ಅಲ್ಲೆಲ್ಲೋ ಬೆಟ್ಟದ ಕೈಗೆ ಗುಡ್ಡದ ಕೈಗೆ ಬಚ್ಚಿಕೊಂಡು.
ಸುತ್ತಮುತ್ತಲು ಹಳ್ಳಿಗಳಲ್ಲಿ ನಾವು ಬಂದು ನೋಡ್ತಾ ಇರೋದಕ್ಕೆ ನಮ್ಮ ಅಂಬೇಡ್ಕರ್ ಅವರೇ ಕಾರಣ. ನಾವು ಸಂದೇಶ್ ಅವರು, ಕೋಲಾರ ಸಂದೇಶ್ ಅವರು ಆ ಥರನೇ ಇರಬೇಕು, ಮನೆ ಮನೆಗೊಬ್ಬರು ನಮ್ಮ.
ಈ ಒಂದು ಸಿನಿಮಾದಲ್ಲಿ ನೀವು ಕೂಡ ನಟನೆ ಮಾಡಿದ್ದೀರಾ. ಈ ಸಿನಿಮಾದಿಂದ ನಿಮ್ಗೆ ಅನಿಸಿದ್ದೇನು?
ಇಲ್ಲ, ಖುಷಿ ಆಗುತ್ತೆ. ಯಾಕಂದರೆ ಸಂವಿಧಾನದ ಬಗ್ಗೆ ನೈಜ ಘಟನೆ ಬಂದಿರುವ ಸಿನಿಮಾ ಮೊಟ್ಟ ಮೊದಲ ಬಾರಿಗೆ ಸಿನಿಮಾದಲ್ಲಿ ತೋರಿಸಿರುವಂಥ, ಬಾಬಾ ಸಾಹೇಬ್ರನ್ನ ತೋರಿಸಿರುವಂಥ ಮೊದಲನೇ ಮೂವಿ ಅಂದರೆ ಇದೇ ದ ರೂಲರ್ಸು. ಈ ಮೂವಿ ಮಾಡೋ ಟೈಮಲ್ಲಿ ಭಾಳ ಕಷ್ಟ ಅನುಭವಿಸಿದ್ದೀವಿ. ಸಂದೇಶ್ ಅಣ್ಣ ಆಗಿರ್ಬೋದು, ನಮ್ಮ ಸಂಘಟನೆ ಹುಡುಗರಾಗಿರ್ಬೋದು, ಪ್ರತಿಯೊಬ್ಬರು ಎಲ್ಲರೂ ಸೇರಿ ನಮಗೆ ಬೆದರಿಕೆ ಕರೆ ಮಾಡೋದು, ನೀವು ಮಾಡಬೇಡಿ, ನೀವು ಮಾಡಿದರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಕೆಲವು ಸಂಘಟನೆಯವರು, ಕೆಲವು ವಿರುದ್ಧ ಅವರು ನಮಗೆ ಇದು ಬೆದರಿಕೆ ಹಾಕ್ತಿದ್ರು. ಆ ಬೆದರಿಕೆಗೆಲ್ಲ ಹಿಮ್ಮೆಟ್ಟಿಸಿ ಸಂದೇಶ್ ಅಣ್ಣನವರು ಅದಕ್ಕೆಲ್ಲ ಅದಕ್ಕೆಲ್ಲ ಬಗ್ಗದೆ ಬಾಬಾ ಸಾಹೇಬ್ರು ನಮ್ಮ ಸಂವಿಧಾನ ನಮ್ಮ ಜನಕ್ಕೆ ನಾನು ತೋರಿಸ್ತೀನಿ, ಅದು ಮುಂದಿನ ದಿನಗಳಲ್ಲಿ ನಮ್ಮ ಜನಗಳು ಅದ್ರ ಬಗ್ಗೆ ಬದಲಾವಣೆ ಕಾಣ್ತಾರೆ, ನಾನು ಆ ಮೂವಿನ ತೋರಿಸೇ ತೋರಿಸ್ತೀನಿ ಅಂತ ಸಂದೇಶ್ ಅಣ್ಣವರು ಭಾಳ ಪಟ್ಟು ಹಿಡಿದು, ಏನಪ್ಪ ನಿನ್ನ ಜೊತೆ ನೀ ಮಾಡು, ಹಾಂ ನೀ ಮಾಡು, ನಿನ್ನ ಜೊತೆ ನಾ ಇರ್ತೀನಿ ಅಂತ ಸಂದೇಶ್ ಅಣ್ಣವರು ನಮಗೆ ನಿಂದ್ರಿಸಿ ಆ್ಯಕ್ಟಿಂಗ್ ಮಾಡಿಸಿ ಇವಾಗ ನಾವು ಇದು ಚಿತ್ರದಲ್ಲಿ ಕಾಣಿರೋದು ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನಾನೊಬ್ಬ ಹಳ್ಳಿ ಹುಡುಗ, ಕಾರಡಿ ತಾಲೂಕಿನ ಬೂದುಂಪ ಗ್ರಾಮದಲ್ಲಿರುವಂಥ ಸ ಪುಟ್ಟ ಹಳ್ಳಿ ಹುಡುಗ, ಭಾಳ ಬಡ ಕುಟುಂಬದಿಂದ ಬಂದಂಥ ಹುಡುಗ. ನನ್ನಂಥ ಹುಡುಗನ ಈ ಚಿತ್ರದಲ್ಲಿ ತೋರಿಸಿದ್ದಕ್ಕೆ ತುಂಬ ಖುಷಿ ಆಗುತ್ತೆ. ಸಂದೇಶ್ ಅಣ್ಣವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ಪ್ರತಿ ಹಳ್ಳಿ ಹಳ್ಳಿ ಈ ಕೊಪ್ಪಳ ತಾಲೂಕಿನಲ್ಲಿ, ಕೊಪ್ಪ ಕೊಪ್ಪಳ ಜಿಲ್ಲೆಯಲ್ಲಿ ಪ ಇಲ್ಲೇ ಪದ್ಮಾವತಿ ಚಿತ್ರಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಲ್ಲೇ ಹಾಕ್ಸಿರುವ ಚಿತ್ರವಾಗಿದೆ ದ ರೂಲರ್ಸು. ಪ್ರತಿ ಹಳ್ಳಿ ಜನ ಬಂದು ಸಂವಿಧಾನದ ಸಂವಿಧಾನದ ಬಗ್ಗೆ ಇರುವಂಥ ಮಾಹಿತಿಯನ್ನು ತಿಳಿದುಕೊಂಡು ಪ್ರತಿಯೊಂದು ಹೆಣ್ಣು ಮತ್ತು ಗಂಡು ಮಕ್ಕಳು ಎಲ್ಲರೂ ಬಂದು ನೋಡುವಂಥ ಮೂವಿ ಆಗಿದೆ ಇದು. ದಯವಿಟ್ಟು ಬಂದು ಈ ಮೂವಿ ನೋಡಿ ವೀಕ್ಷಣೆ ಮಾಡಿ ಅದ್ರ ಬಗ್ಗೆ ಇರುವಂಥ ವಿಚಾರಗಳನ್ನು ತಿಳ್ಕೊಳ್ಳಿ, ಜನರಿಗೆ ತಿಳಿಸಿ ಅಂತ ನಿಮ್ಗೆ ಹೇಳುತ್ತೇನೆ. ಮತ್ತು ಇನ್ನೂ ಏನಂದರೆ ಈ ಈ ಮೂವಿಯಲ್ಲಿರೋ ವಿಚಾರಗಳಂದರೆ, ಒಬ್ಬ ಹೆಣ್ಣು ತಾನು ಕಷ್ಟಪಟ್ಟು ಅನ್ಯಾಯಕ್ಕೊಳಗಾಗಿ ಅದನ್ನು ಎದುರಿಸಿ ಒಬ್ಬ ಹೋರಾಟಗಾರ ಮಾಡುವಂಥ ಏನಾದರೂ ಕೆಲಸ ಇರ್ತಾವಲ್ಲ, ವ್ಯಕ್ತಿ ಆ ಹುಡುಗಿ ಸಪೋರ್ಟ್ ಹೋದ್ರೆ ಆ ಹುಡುಗಿ ಯಾವ ಥರ ವಿರುದ್ಧ ಆಗ್ತಾಳೆ, ಆಮೇಲೆ ವಿರುದ್ಧವಾಗಿ ಆ ಹುಡುಗಿ ಯಾವ ಮಟ್ಟದಲ್ಲಿ ನ್ಯಾಯ ತಗೊಂಡು ಯಾವ ಮಟ್ಟದಲ್ಲಿ ಅಧಿಕಾರ ತಗೊಂತಾಳೆ ಅಂತ ಯಾವ ಮಟ್ಟದಲ್ಲಿ ಹೋಗ್ಬೋದು ಅಂತ ಸಂದೇಶ್ ಅಣ್ಣವರು ನಮ್ಮ ಸಮುದಾಯಕ್ಕೆಲ್ಲ ಎಲ್ಲ ಸಮುದಾಯದವರು ನೋಡಬೇಕಾದಂಥ ಮೂವಿ. ಯಾಕಂದರೆ ಸಂವಿಧಾನ ಒಬ್ಬರಿಗೆ ಸೀಮಿತವಾದದ್ದಲ್ಲ, ಪ್ರತಿಯೊಬ್ಬರಿಗೂ ಸೀಮಿತವಾದದ್ದು. ಎಲ್ಲ ಸಮುದಾಯವರು ಸಂವಿಧಾನ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳು ಸ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲ ಬಂದು ಇಂಥ ಮೂವಿಯನ್ನು ನೋಡಬೇಕು, ಪ್ರತಿಯೊಬ್ಬರು ನೋಡಬೇಕು. ಇದು ಒಬ್ಬರು ನೋಡುವಂಥ ಮೂವಿ ಅಲ್ಲ, ಇಡೀ ಎಲ್ಲ ಜನಾಂಗದವ್ರು ನೋಡುವಂಥ ಮೂವಿ. ದಯವಿಟ್ಟು ಬಂದು ಈ ಸಿನಿಮಾವನ್ನು ನೋಡಿ ಎಲ್ಲರಿಗೂ ಇದರ ವಿಚಾರಗಳನ್ನು ತಿಳಿಸಿ ಅಂದು ಇಷ್ಟು ಹೇಳಿ ಮುಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಮುಂದಕ್ಕೆ ಬಾ.
The rulers ಇದೇ ತಿಂಗಳು ಆಗಸ್ಟ್ ಮೂವತ್ತನೇ ತಾರೀಕಿನಂದು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಪದ್ಮಾವತಿ ಚಿತ್ರಮಂದಿರದಲ್ಲಿ ನಮ್ಮ ಶಿವಕುಮಾರ್ ಅವರು, ಎ ಎಸ್ ಕೆ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ಅವರು ಹಾಗೂ ನಮ್ಮ ದಲಿತ ವಿಮೋಚನೆ ಸೇನೆಯ ನಮ್ಮ ಎಲ್ಲ ಹುಡುಗರು, ಪದಾಧಿಕಾರಿಗಳೆಲ್ಲರೂ ಸೇರಿ ಒಂದು ಸಹಕಾರದಿಂದ ಈ ಒಂದು ಚಿತ್ರವನ್ನು, ದರೂಲರ್ಸ್ ಚಿತ್ರವನ್ನು ಬಿಡುಗಡೆಗೊಳಿಸಿದ್ದಾರೆ. ಅಂದರೆ ನಿನ್ನೆ ಆಗಸ್ಟ್ ಮೂವತ್ತರಂದು ಕೂಡ ನಿನ್ನೆಯಿಂದನೇ ಪ್ರಾರಂಭವಾಗಿ ಚೆನ್ನಾಗಿ ಓಡ್ತಾ ಇದೆ. ಇವತ್ತು ಕೂಡ ಚೆನ್ನಾಗಿ ಭಾಳಷ್ಟು ಜನ ಬಂದಿದ್ದಾರೆ. ಈ ಮೂವಿ ಇದರ ಒಂದು ವಿಷಯ ಏನಂದರೆ, ದರೂಲರ್ಸ್ ಮೂವಿ ಸಂವಿಧಾನದಿಂದ ಯಾವ ರೀತಿಯಾಗಿ ನಾವು ಕಾನೂನುಬದ್ಧವಾಗಿ ನ್ಯಾಯ ಪಡೆದುಕೊಳ್ಬೋದು ಎಂಬ ಒಂದು ಒಂದು ಒಳ್ಳೆಯ ಸಂದೇಶವನ್ನು ಸಂದೇಶರವರು ಕೊಟ್ಟಿದ್ದಾರೆ. ಯಾಕಂದರೆ ಬೇಕಾದಷ್ಟು ಈ ದೇಶದಲ್ಲಿ ಆಗಿರ್ಬೋದು, ಈ ಪ್ರಪಂಚದಲ್ಲಿ ಆಗಿರ್ಬೋದು ದೇವರುಗಳು ಇದ್ದಾವೆ. ದೇವರುಗಳು ಇವತ್ತು ತಮ್ಮ ಬಂಗಾರವನ್ನು, ಅಂದರೆ ಗುಡಿಯಲ್ಲಿರುವ ಬಂಗಾರವನ್ನು, ತಮ್ಮ ಬಂಗಾರವನ್ನು ತಾವು ಕಾಪಾಡ್ಕೊಳ್ಳೋಕ್ಕಾಗವಲ್ತು. ಇವತ್ತು ದೇವ್ರ ಗುಡಿಗೆ ಲಾಕ್ ಮಾಡಿರ್ತಾರೆ. ಆದರೆ ಈ ಸಂವಿಧಾನ ತಿಳ್ಕೊಂಡು ಸಂವಿಧಾನಬದ್ಧವಾಗಿ ಹೋರಾಟ ಮಾಡಿದ್ರೆ ಎಂಥ ಕಷ್ಟವನ್ನಾದರೂ ಎಂಥ ಸಮಸ್ಯೆಯನ್ನಾದರೂ ಬಗೆಹರಿಸ್ಬೋದು. ಹೆಣ್ಮಕ್ಳು ಸಿನಿಮಾ ನೋಡ್ಬೇಕು. ಯಾಕಂದರೆ ಬಡವರಾಗಿರ್ಬೋದು, ದಲಿತರಾಗಿರ್ಬೋದು, ಹೆಣ್ಮಕ್ಳು ಯಾವ ರೀತಿ ಅನ್ಯಾಯಕ್ಕೊಳಗಾತಾರ, ಮೇಲ್ಜಾತಿಯವರು ಯಾವ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂತಾರ ಎಂಬುದರ ಬಗ್ಗೆ, ದುರುಪಯೋಗ ಪಡಿಸ್ಕೊಂಡ ನಂತರ ಯಾವ ರೀತಿ ಹೆಣ್ಮಗಳು ಕಷ್ಟಪಡ್ತಾಳೆ ಎಂಬುದರ ಬಗ್ಗೆ ಇದೆ. ಅದನ್ನು ನಮ್ಮ ಕೋಲಾರದ ಡಾಕ್ಟರ್ ಕೆ ಎಂ ಸಂದೇಶರವರು ರಚಿಸಿ ನಟಿಸಿದ್ದಾರೆ. ಭಾಳ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಫಿಲ್ಮನ್ನು ನೋಡ್ರಿ. ಯಾಕಪ್ಪ ಅಂದರೆ ಹೋರಾಟದಿಂದ ಪ್ರತಿಯೊಂದು ಸಾಧ್ಯ ಆಗುತ್ತೆ. ಯಾಕೆ.
ಡೈರೆಕ್ಟ್ ಡೈಲಿ ತಿನ್ನು, ನನಗೆ ಎಷ್ಟಾಗತ್ತೆ ಬೇಡ.
ಶಾಲಾ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳಿಗೆ ಭಾಳ ಒಂದು ಅನುಕೂಲ ಆಗುತ್ತೆ ಈ ಫಿಲಿಮ್ ನೋಡಿದರೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ವಿದ್ಯಾ ವಿದ್ಯಾರ್ಥಿನಿಯರಿಗೆ ಇದು ಒಂದು ಈ ಪಿಕ್ಚರನ್ನು ಮಾದರಿಯಾಗಿ ತೋರಿಸಿದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಹೆಣ್ಮಕ್ಳು ಎಚ್ಚರಗೊಳ್ತಾರೆ. ಅದ್ರ ಬಗ್ಗೆ ಕಾನೂನು ಅರಿವು ಮೂಡುತ್ತೆ. ಯಾವ ರೀತಿ ಬದುಕಬೇಕು, ಯಾವ ರೀತಿ ಮೋಸ ಹೋಗಬಾರ್ದು ಅಂಬೋದ್ರ ಬಗ್ಗೆ ಇದು ಒಂದು ಸರ್ಕಾರ ಒಂದು ಈ ಒಂದು ಫಿಲಿಮ್ಗಳಿಗೆ ಬೆಂಬಲ ಕೊಟ್ಟು ತೋರಿಸಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ನಾ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ.
ಜೈ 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 ಭೀಮ್. ಜೈ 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 ಭೀಮ್.